ಏನಪ್ಪಿ ನಿತ್ಯ ಅವರು ಜೊತೆ ಜೊತೆ ಕೂತ್ಕೊಬಿಟ್ಟಿದ್ದೀರಿ. ಮತ್ತು ನಿತ್ಯ ಅವರು ಅಪ್ಪಿನ ಮೀಟ್ ಮಾಡ್ತಾರೆ. ಎಂತ ಮಾಡ್ತಿದ್ಯಾ ಚಿನಿ? ಗೈಸ್, ನಮ್ಮ ಕ್ಯೂಟ್ ಫ್ಯಾಮಿಲಿ ನೋಡಿ ಆಯ್ತದೆ ಅಂತ ಅನ್ಬಿಟ್ಟು ಟಿವಿ ನ್ಯೂಸ್ ಚಾನಲ್ ಅವ್ರು ಹೇಳ್ದಾಗ್ಲಿ ಇಷ್ಟು ಗಾಬರಿ ಆಗಿ ಅಪ್ಪ ಜನ ಇವತ್ತು ಕು- ಕುಡಿದೆ ಬಂದ್ಬಿಟ್ಟು. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡ ನಮಸ್ಕಾರ ಗೈಸ್. ಇವತ್ತು ನೀವು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಪಾಸಿಟಿವ್ ಎನರ್ಜಿ ಪಾಸಿಟಿವ್ ವೈಬ್ ಜೊತೆಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾವನಿ. ಮುಂಚೆ ಎಲ್ಲ ನಾನು ಹಂಗೆ ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಹೋಗಿ ನಿಂತ್ಕೊತಿದ್ದೆ ಗೈಸ್, ಬಸ್ಸೇ ಸಿಗ್ತಿರ್ಲಿಲ್ಲ ಅನ್ಕೊಳ್ಳಿ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗೋದು. ಮುಂಚೆ ಈ ಕುಳ್ಳಿ ನಾನು ಬಂದ್ರೆ ಸಾಕು ಹೊಸಿ ಭಯ ಪಡ್ತೀನಿ. ಇವಾಗ ನೋಡೋದಳವಾ.
ನಾ ಇದಕ್ಕೆ ಹೋದಾಗ ನಾಳೆ ಮೈಸೂರ್ಗ.
ನಾಳೆಗೆ ನಾಳೆ ಶನಿವಾರ ತಾನೆ?
ಇವತ್ತದೇ ಇವತ್ತದೇ
ನಾಳೆ ಇದು ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ಬೇಕಲ್ಲ.
ನಾಳೆ ಹೋದ್ರಿ.
ವಾ ಹ್ಞೂ ಬರಲ್ಲ ನೀನು?
ಏ ಹುಷಾರಿಲ್ಲ ಕಣವು.
ದೊಡ್ಡಪ್ಪ ಬಂದ?
ದೊಡ್ಡಪ್ಪ ಬತ್ತ.
ಏ ನೀನು ಬತ್ತೀಯ ಮಾದೇಶ್ವರನ ಬೆಟ್ಟಕ್ಕೆ ಚಿನ್ನ? ಬಾ ಇರ್ಲಿ.
ಇಲ್ಲ ಇಲ್ಲ ಬರಲ್ಲ ಅವನು ಬರಲ್ಲ.
ಬಾ ಬಾ. ಯಾಕೆ ಬರಲ್ಲ? ಉಚ್ಚು ಬಾ.
ಭಾನುವಾರ ಹೋಗೋದು ಅಂತೀರಿ ಬೇಡ.
ಹಾಯ್ ಶಶಿಕಲಾ ಅವ್ರೆ, ಊಟ ಹಾಕೊಡಿ.
ಟೀ ಕೊಟ್ಬಿಟ್ಟು ಅಂದ್ರೆ ಇದಕ್ಕೆ ಸರ್ ಹೊಲಕ ಇದಕ್ಕೆ ಭಾನುವಾರ ಬರ್ತೀವಿ ನಾಳೆ ಅಂತ ಇದೆ.
ಭಾನುವಾರ ಸೋಮವಾರನಿಯಾ?
ಇವಾಗ ಪೆದ್ನ ಮನೆ ಹೋಗೋಣ ಯಾಕೆ ಹೊಟ್ಟೆ.
ಥೂ ತಪ್ಪಾಯ್ತಿರೋ, ಥೂ ಇಲ್ಲ ಕಣಂತಿರೋ. ಆಯ್ತು ದೊಡವ, ಇದು ಭಾನುವಾರ ಸೋಮವಾರ ಹೋಗೋದು, ಶನಿವಾರ ಭಾನುವಾರ ಅಲ್ಲ, ಭಾನುವಾರ ಸೋಮವಾರ. ಇವಾಗ ಹೊಲಕ್ಕೆ ಟೀ ಕೊಟ್ಬಿಟ್ಟು ಬರೋ ಬನ್ನಿ. ನಮ್ ಕರ್ಗೆ ನಮ್ ಕರಿಯ. ಏ ನೀ ಏ ಕರಿಯ ಅಂತ ಎಂತ ಕಳ್ಳಿ ಕೊಳ್ಳಿ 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 ಮಳ್ಳಿ ಕೊಳ್ಳಿ ನೀನ್ ಇರ್ಬೇಕು. ಹಾ ಎಂತ ಬಾ ಹೊಲ್ಕೋಗವ, ಹೊಲ್ಕೋಗಂಬರ ಹೊಲ್ಕೋಗಂಬ. ಯಾಕೆ ಬರಲ್ಲ? ಏನ್ ಬೇಕು? ಕಿನ್ನರ್ ಬೇಕಾ?
ಇನ್ನು ಕರಿ ಅಂತ ಕರಿಬೇಕು, ಕರಿ ಕಾರು ಕರಿ ಸ್ಕೂಲು.
ನನ್ನೇ ಕರಿಯ ಅಂತಾಳೆ ಕಳ್ಳ ಸಂತೆ. ಹೋಗಾಯ್ತು ಮುದಾಬಿ, ನೀನ್ ದೊಡ್ಡ ಮುರಾಬಿ, ದೊಡ್ಡ ದೊಡ್ಡ ಮುರಾಬಿ ಮುರಾಬಿ. ನೀನ್ ಮುರಾಬಿ, ನಾನೆಲ್ಲ ಮುರಾಬಿ, ನೀನು ಮುರಾಬಿ.
ಹೊಡಿಯಿರು ಹೊಡಿಯಿರು ಅನ್ಕ.
ಸಸಾಂಕಣ.
ಕಾಯ್ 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 ನಾ.
ಇದು ನಮ್ ಟೊಮೆಟೊ ಅಲ್ಲ ಗೈಸ್. ಇಲ್ಲಿ ಇಲ್ಲಿಗೆ ಇವಾಗ ಗೊಬ್ಬರ ಬಿಡ್ತಾವ್ರೆ ಇವರು. ಈ ಮಾರ್ ಫಸ್ಟ್ ಈ ಮಾರ್ ಬಿಟ್ಬಿಟ್ಟು ಆಮೇಲೆ ಈಚೋರ್ಕ್ ಹೋಗೋದಾ?
ಆಯ್ ಮಾರ್ ಬುಟ್ಟ ಆಯ್ತು ಕಣ್ ತಗೋ, ಸರಿ ಮಾರ್ಗೆ ಎತ್ಕೊಡು ಆಯ್ತು.
ನಾನು ಕಾಲೇಜ್ಗೆ ಹೋಗ್ಬೇಕು ಕಣಣ್ಣ, ಇಲ್ಲಾಂದ್ರೆ ನಾನು ನಿಜೋಲು ಅಣ್ಣ ನಿನ್ಗೆ ಹೆಲ್ಪ್ ಮಾಡಲ್ಲ ಅಂತಿದ್ದೆ ನಾನು. ಅಯ್ಯೋ, ನಮ್ಮ ಅಣ್ಣಂಗೆ ಇಷ್ಟೆಲ್ಲ ಕೆಲಸ ಮಾಡಿಸ್ತಿದ್ನ ಚಿಂದಂತ ಅಣ್ಣಂಗೆ. ಬರೀ ಒಂದೇ ಒಂದ್ ಡ್ರಮ್ ಅದೇ. ಓ, ಇಚೂರು ಒಂದು ಡ್ರಮ್ ಅದೇ ಗೈಸ್.
ತಿಕಾ ಮುಚ್ಕೊ, ಟೋಪಿ ಕೊಡು ನೀನು.
ಲೋ, ನೀನ್ ನಾನು ಹೋಗೋ ಬರತ್ತಾಗ ಇಕ್ಕ ನೀ ಏನಕ್ಲ ಯಪ್ಪ ಏನಂತ ಉಟ್ಕೊಬಿಟ್ಯಾ, ಏನಂತ ತೀನಿ ಎಲ್ಲ ಹಾಕ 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 ಉಚ್ತಾ ಇರ್ತಾರೆ. ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ಹಿಂಗೆ ಇರ್ತಾರೆ ಅಲ್ವಾ? ನಾವೇನೋ ಹೊಸದು ಅಂತ ತಗೊಂಡಿರ್ತೀವಿ, ನಾವು ಜಾಸ್ತಿ ಯೂಸ್ ಮಾಡಿರಲ್ಲ, ಹಾಕೊಂಡೇ ಇರಲ್ಲ. ಇವ್ರು ಎತ್ಕ ಎತ್ಕ ಹಾಕ ಉಜ್ಜಿಬಿಡ್ತಾರೆ. ನಿಮಗೂ ಈ ಥರ ಪೇನ್ ಐತೆ ಅಲ್ವಾ ನನಗಾದಂಗೆ? ಗುರು ಡಬಲ್ ಫೋರ್ ಫೈವ್ ಗುರು.
ಅದೇ ಗಾಡಿ ಬರ್ತಾನ ಇಸ್ಕೊ.
ನನ್ನ ಬಟ್ಟೆ ನಮ್ಮ ಅಪ್ಪನ ಬಟ್ಟೆ ನಾನೇ ಐರನ್ ಮಾಡಬೇಕು. ಇವತ್ತೊಂದು ಮೇವು ಚಪಾತಿ ಬಿಟ್ರಟ್ ಪಲ್ಯ.
ಗುದ್ದದು
ಏನೇನ ಸ್ಕೂಲ್ ಹೋಗೋ ಟೈಮಲ್ಲಿ ನಾನು ಹಾ
ತಿನ್ನಲ್ಲ ಅನ್ನೋದ್ ನೀನು. ನಿಮ್ಮವ್ವ ಗುದ್ದದು, ನಿನ್ ಕಟ್ಟಿ ನಿನಗ್ ಕಕ್ಕದು. ಹಂಗೆಲ್ಲ ಸಾಕಿ ಏನ್ ಸಾಕು
ಏನೇನ
ಏ ಬಿಡು ಸರತು, ಗಿಡ್ಬೇಡ ಸರತು ಹೊಡಿಲೆ. ಎಲ್ಲ ದಪ್ಪ ಆಯ್ತವ ಆನವ.
ಪಾಪ ಅವನು ಇಂಥ ನನ್ನ ಮಕ್ಳ ಹೊಟ್ಟೆಲಿ ಏನು ಕಾರು ಬಿಟ್ಬಿಟ್ನು ಅಂತ.
ಛೇ. ಏ ಸರತು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಏನ್ ಬಿಡ್ಲ.
ಇವಾಗ ನಮ್ ಕರಿನ ಎತ್ಕೊಂಡು ಬನ್ನಿ ಕಾಲೇಜ್ಗೆ ಹೋಗುವ. ತಗಮ್ಮ ನಮ್ಮ ಅಮ್ಮನ ಬಳೆ. ಕಾಲೇಜ್ಗೆ ಏನು ಕಾರ್ ತಗೋಯ್ತೀನಿ ಅಂದ್ರೆ ಮಧ್ಯೆ ಮಧ್ಯೆ ಏನಾದ್ರೂ ಕೆಲಸ ಬಿದ್ಬಿಡ್ತವೆ, ಮೈಸೂರು ಗೀಸೂರ್ಗೆ ಹೋಗ್ಬೇಕಾಯ್ತದೆ. ಆಮೇಲೆ ಕಾರಲ್ಲಿ ನಾನು ಹೋಗ್ಬೇಕಾದ್ರೆ ನೀವು ಸುಮಾರು ಸತಿ ಅಬ್ಸರ್ವ್ ಮಾಡಿ, ನಮ್ಮ ಊರಲ್ಲಿ ಯಾರು ಇದ್ರೆ ಅವ್ರನ್ನ ಹತ್ತಿಸ್ಕೊಯ್ತೀನಿ. ಹಾ ನಿಲ್ಲಿಸ್ತೀನಿ, ಅದನ್ನ ಆ ಕಾರ್ನ ನಿಲ್ಲಿಸ್ತೀನಿ. ಆ ನಮ್ಮೂರಲ್ಲಿ ಯಾರು ಹೋಯ್ತಿದ್ರೆ ಅವ್ರನ್ನ ಹತ್ತಿಸ್ಕೊಯ್ತೀನಿ. ಅದ್ ಬಿಟ್ರೆ ಆ ಕಾಲೇಜಲ್ಲಿ ನನ್ನ ಫ್ರೆಂಡ್ಸ್ ಸುಮಾರು ಜನ ಬರ್ತಾರೆ, ಇಸ್ರಾರು, ನಿತ್ಯ, ಮನೋಜು, ದರ್ಶನ್, ಪ್ರಮೋದಣ್ಣ ಅಂತ ಸುಮಾರು ಜನ ಇರ್ತಾರೆ, ಅವರು ಬರ್ತಾರೆ. ಆ ಅವ್ರನ್ನೆಲ್ಲ ಹತ್ತಿಸ್ಕೊ ಹೋಗಕ್ಕಾಗಲ್ಲ. ಆ ರೀಸನ್ ಅದೊಂದು ರೀಸನ್ ಕಾರ್ ತಗೋಗೋದು. ಮತ್ತೆ ನಂಗೂ ಕಂಫರ್ಟಬಲ್ ಇರ್ತಿದೆ ಅನ್ನೋ ರೀಸನ್ಗೋಸ್ಕರ ಕಾರ್ ತಗೋಗೋದು, ಬೇರೆ ಇನ್ನೇನೇ ಇಲ್ಲ. ನಂಗೆ ಕೆಲವೊಂದು ಟೈಮಲ್ಲಿ ಬೈಕ್ಗಿಂತ ಬಸ್ಸೇ ಬೆಟರು ಅನ್ಸ್ಬಿಡ್ತದೆ. ಕಾಲೇಜಿಗೆ ಬಂದು ನಾನು. ಹಾಯ್ ನಿತ್ಯ ಅವರೇ.
ಬಂದಾಳೋ ಬಂದಾಳು ಬಿಂಕದ ಸಿಂಗಾರಿ.
ಇಸ್ರಾರ್ ಬೇಗ ಬಾ ಮಗ.
ಅವನೆಲ್ಲಿ ಇಸ್ರಾಲ್?
ಇಸ್ರಾರ್ಗೆ ಫೋನ್ ಮಾಡಿದ್ದೀನಿ, ಟೆನ್ ಮಿನಿಟ್ಸ್ ಆಯ್ತದೆ ಕಾಲೇಜಿಗೆ ಬರೋದು ಅಂತಂದು.
ಅವನೆಲ್ಲಿದ್ದಾನೆ ಈಗ?
ಅದೇ ಬತ್ತ ಇನ್ನೊಂದು ಹತ್ತು ನಿಮಿಷ ವರ್ಣ ಹತ್ರ ಅವನಂತೆ. ಎಸ್ ಬನ್ನಿ, ಇವಾಗ ಕ್ಲಾಸ್ ಅಟೆಂಡ್ ಮಾಡುವ. ಹತ್ತಪ್ಪ ಇಸ್ರಾರು.
ಹಾಯ್ ಮಚ್ಚ, ಹಾಯ್.
ಹೆಂಗ್ ನೋಡ್ತಾಳ ನೋಡ ಮಚ್ಚ, ಲುಕ್ ಮೇಲೆ ಲುಕ್ ಕೊಡ್ತಾ
ನಾ ಸುಮ್ನೆ ನೋಡಿದ್ದು. ಏ, ನಾನ್ ಲುಕ್ ಕೊಡ್ತಾನ ಸುಮ್ನೆ.
ಗುರಾಯಿಸ್ಕೊಂಡ್ ನೋಡ್ತಾ ಇರೋದ್ ಮಚ್ಚ, ಹೊಡೆದ್ ಬಿಡಂಗೆ
ನಾನ್ ಗುಣಾಯಿಸೋದ್ ನೋಡ್ತೀರ?
ಏ ನೋಡಿದ್ಯಾ?
ನಿಂಗೆ.
ನೋಡ್ ನಮ್ ಶರತ್ ಅಷ್ಟೇ ಮೇಲೆ ನಿನ್ಗೆ.
ಭಯ ಆಯ್ತಂತ, ಕೈ ನಡುಗ್ತಿದೆ ಫುಲ್.
ವ್ಲಾಗ್ ಮಾಡ್.
ಯಾರು?
ಅಣ್ಣ ಹೊಡಿಬೇಡಿ ಅಣ್ಣ ಪ್ಲೀಸ್.
ಇದು ನಿಂಗೆ ನಮ್ಮಿಬ್ರಲ್ಲಿ ಯಾರಣ್ಣ ನಿತ್ಯ?
ಇಬ್ರು ಅಣ್ಣ, ಇಬ್ರು ಅಣ್ಣ.
ಹಾ ಛೀ ಎಂತ
ಆಕ್ಚುಲಿ ಮಾತ್ರ
ಗೈಸ್, ನಿತ್ಯ ಅವರು ಗುಂಡಿ ಗುಂಡಿ ಆಗಿದ್ದಾರೆ ಇವಾಗ.
ಅದೇ ಗುಂಡ್ ಗುಂಡು ಇಲ್ಲಿ ತಸು.
ತುಸು ಸಿದಾಳು ತಲೆ ಇನ್ನೇ ಬಿಟ್ಲು ನನ್ನೆದೆ ತವಕ ಇವಳ ಮುಂದೆ.
ಏನ್
ಬನ್ನಿ ಇವಾಗ ಬ್ರಾಟ್ ಮೂವಿಗೆ ಹೋಗವ. ಮೂವಿ ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿರಂಗೈತೆ. ಸ್ಟಾರ್ಟ್ ಸ್ಟಾರ್ಟ್ ಟೆನ್ ಹತ್ತು ಹತ್ತು ನಲ್ವತ್ತೈದಕ್ಕೆ ಸ್ಟಾರ್ಟ್ ಆಗಿದ್ದು, ನಾವು ಬಂದಿರೋದು ಹನ್ನೊಂದು ಗಂಟೆ ಆಗ್ಬಿಟ್ಟದೆ. ಹದಿನೈದು ನಿಮಿಷ ಆಗದೆ ಸ್ಟಾರ್ಟ್ ಆಗಿ.
ಡೆಪಾಸಿಟ್ಗಳು ಲಿಮಿಟ್ಗಳು ಕಮ್ಮಿ.
ಮಚ್ಚ ಹೆಂಗಿತ್ತು ಫಸ್ಟ್ ಹಾಫ್?
ಚೆನ್ನಾಗಿದೆ ಮಚ್ಚ ಮೂವಿ.
ಹಾ
ವೆಡ್ಡಿಂಗ್
ನಿಮ್ಗೆ ಪ್ರಮೋಷನ್
ನಂಗೆ ಇಂಟ್ರೆಸ್ಟಿಂಗ್ ಆಗದೆ ಮೂವಿ ಒಂಥರ ಇಂಟ್ರೆಸ್ಟಿಂಗ್.
ಈಗ ಇಂಟ್ರೆಸ್ಟ್.
ಸೆಕೆಂಡ್ ಹಾಫ್ ನೋಡ್ಬೇಕು ಆಯ್ತು. ಮೂವಿ ಎಲ್ಲ ಮುಗೀತು, ಬನ್ನಿ ಇವಾಗ ಮನೆಗೆ ಹೋಗೋ ಸಮಯ. ತಿರ್ಗಾ ಅಪ್ಪಿಯವ್ರ ಮನೆಗೆ ಹೋಗ್ಬೇಕು. ಅಪ್ಪಿದೊಂದು ಪ್ರಮೋಷನ್ ಶೂಟ್ ಅದೇ.
ಹಾ ಹಾ
ಇಲ್ಲ ಇನ್ನೂ ಏನಾರು ತಿನ್ಕ ಗಿನ್ಕೊಂಡು ಹೋಟ್ಲು ಗಿಟ್ಲು ಊಟಕ್ಕೆ ಗಿಟಕ್ಕೆ ಹೋಗ್ಬೋದಾಗಿತ್ತು. ನಿತ್ಯ ಅವ್ರೆ ಲವ್ ಆಗಿಲ್ಲ, ಲವ್ ಆಗಿಲ್ಲ, ಲವ್ ವೈರಸ್ ಬಾಡಿ ರಿಜೆಕ್ಟ್ ಮಾಡೋಳೆ ಇವಳ ಕೆನ್ನೆ ಕಿಚ್ಚಿ ಬುಳ್ಳ
ಬೇಡ ಬೇಡ.
ನನ್ನ ನೀರಪ್ಪ ಅನಂಗ. ಗೈಸ್, ವಿಷಯ ಹೆಂಗ್ ಗೊತ್ತಾ, ನಿನ್ನೆ ನಿತ್ಯ ಅವರು ನಮ್ಮಮ್ಮನ್ನ ಮೀಟ್ ಮಾಡಿದ್ರು, ಇವತ್ತು ನಿತ್ಯ ಅವರು ಅಪ್ಪಿನ ಮೀಟ್ ಮಾಡ್ತವ್ರೆ. ನಿತ್ಯ ನಿತ್ಯ ಮೀಟ್ಸ್ ಅಪ್ಪಿ.
ಪುನಃ ಪುನಃ ಮಾಡು.
ಆ ನಿತ್ಯ ಅವರು ಊರ್ಗ್ ಹೋಯ್ತವ್ರೆ. ಊರ್ಗ್ ಹೋಗೋದು ಆ
ಎಲ್ಲ ನನಗೆ ಬಾಯಿ ಎಲ್ಲಕ್ಕೆ ಬರ್ತಿದ್ದಾರೆ.
ಎಲ್ಲ ನಿಂಗೆ. ನಂದು ಅಪ್ಪಿ ಜೊತೆ ಹೋದ್ ಸತಿ ಪ್ರಮೋಷನ್ ಮಾಡಿದ್ದು, ಅದು ಕರೆಕ್ಟ್ ಆಗಿ ಬಂದಿಲ್ಲ ಅಂದ್ಬಿಟ್ಟು ಮತ್ತೆ ರೀಶೂಟ್ ಮಾಡಕ್ಕೆ ಅಂತ ಹೋಯ್ತಿದ್ದೆ. ಏ welcome ಬಾ ಮಾಡ್ಬೋದವೆ, ಎಲ್ಲ ನಾಚ್ಕೋತವ್ರ ಇವ್ರು. ಇಸ್ರಾರ್ ಏನು ನಾಚ್ಕೋಬೇಡ ಮಚ್ಚ, ಅಪ್ಪಿ ನಿಂಗೇನ್ ಸೆಟ್ ಆಗಲ್ಲ. ನಮ್ಮ ಅತ್ತೆ ಅಟ್ಟಿಗೆ ಬಂದ ಬನ್ನಿ ಹೋಗೋ ಇವಾಗ.
ಹಂಗೆಲ್ಲ ಹೇಳ್ಬೇಡ ಪಾಪ.
ಏ ಇಸ್ರಾರ್ ಹತ್ರ ಎಲ್ಲ ಇಲ್ಲ.
ನನ್
Nithya say hi to Appi.
Hi
come
Appi say hi to Nithya.
Hi hi ಅಣ್ಣ.
ಅಯ್ಯ ಆಯಕ್ಕ ಬೇಜಾರಾಯ್ತ ಮಚ್ಚ ಆಯಣ್ಣ ಅಂದಿದ್ದು. ನಿತ್ಯ, ನಿಮ್ಮ ಕನ್ನಡವನ್ನು ನಮ್ಮ ಅಪ್ಪಿ ಅವರಿಗೆ ಹೇಳಿಕೊಡಿ. ಅಪ್ಪಿ ಅವರೇ,
ನೀ ಸ್ವಲ್ಪ ಬಾಯಿ ಮುಚ್ಕೊಂಡು ಬನ್ನಿ.
ಏ ಯಾಕೆ ನಾಚ್ಕ ನಿಂತಿದ್ದೀರಿ, ಬನ್ನಿ ಅದ್ರಲ್ಲೇನು ಬಾ ಮಚ್ಚ.
ಮಚ್ಚ ಕರ್ದಿಲ್ಲ, ಸುಮ್ ಸುಮ್ನೆ ಹೋಗೋದ.
ಅಯ್ಯ ನನ್ ಮಗನೇ, ಏ ಹೊಟ್ಟಿ ಕರಿಯ ಗುಳಿ ನನ್ ಮಗನೇ ನಿಂತಿದ್ಯಲ್ಲ. ಹುಡ್ಗಿರ್ ಬಂದ್ರೆ ಹಿಂಗೆ ಟ್ರೀಟ್ ಮಾಡೋದು, ನಿನ್ ರಿಯಲ್ ವರ್ಷ ತೋರ್ಸು. ನಿಮ್ಮ ಅಪ್ಪ ಅಮ್ಮ ಅವರೇ ಅಂತ ನಾಚ್ಕೊಳಕ್ ಹೋಗ್ಬೇಡ. ರೇ ಇರಲೇ, ಅಣ್ಣನ ವಯಸ್ಕ ಬಂದ್ಬಿಟ್ಲು. ಏ ಇದು ಇದು ನಿತ್ಯ ಅಂತ.
ಏನ್ ಸಮಾಚಾರ? ಹಾಯ್.
ಅಣ್ಣನೇ?
ಹಾಯ್ ಅಣ್ಣ.
ಹ್ಮ್, ತಂಗಿ ಅಲ್ಲ.
ನಮ್ಮ ಅಣ್ಣ ಅವ್ರಿಗಿನ್ ಚಿಕ್ಕವನು. ಅಣ್ಣನ ಅವಶ್ಯಕತೆ ಇಲ್ವಲ್ಲ ಅವಾಗ.
Ma'am how is your leg? ಚೆನ್ನಾಗೈತಾ? ನೋಡಿ ಚೆನ್ನಾಗಿ ಮಾತಾಡ್ಸ್ತವ್ರೆ. ಚೆನ್ನಾಗೈತಾ?
ಏನೋ ತಿರ್ಗಾ ಹಾಸ್ಪಿಟ್ಲಿಗೆ ಹೋಗಿದೆ, ಎಮ್ ಆರ್ ಸ್ಕ್ಯಾನಿಂಗ್ ಮಾಡ್ಬೇಕಂತ ಬರ್ದವ್ರೆ.
ವಾಸಿಯಾ? ಹಾ, ಅದೇ ಇವಾಗ ಹೋಗೋ ಬನ್ನಿ. ಹ್ಮ್, ಇವಾಗ ಹೋಗೋ ಬನ್ನಿ. ಗುಳಿ ಮರೆ ಏನಪ್ಪ? ಹ್ಮ್
ಸೇಮ್ ಕ್ಲಾಸ್.
ಡ್ಯಾನ್ಸ್ ಮಾಡ್ತೀಯ?
ನಿತ್ಯ ಅವ್ರೆ, ನಮ್ಮ ಗೂಳಿಗೆ ಮತ್ತೆ ಅಪ್ಪಿಗೆ ನಿಮ್ಮ ಕನ್ನಡ ಹೇಳ್ಕೊಡಿ.
ಅವ್ರು ಕಲ್ತ್ಕೊಳ್ತಾರೆ ನೋಡಿ.
ಗುಳಿ ಮಾತಾಡ್ಸ ಚೆನ್ನಾಗಳ?
ಏನ್ ಮಾತಾಡ್? ಹ್ಮ್.
ಒಂದ್ ಪ್ರಮೋಷನ್ ಮಾಡ್ಬೇಕಂತ ಹೇಳಿದ್ನಲ್ಲ.
ಇವನ್ ಕೊಡ್ಸಿದ್ ಚಿನ್ನ ನಂಗೆ ತುಂಬಾ ಇಷ್ಟ ಆಯ್ತು ಕಣೋ. ಈ ಗೋಲ್ಡ್ ನನ್ಗೊಂಥರ ಎಮೋಷನ್ ಕಣೋ.
ಗೈಸ್ ಬನ್ನಿ, ಇವಾಗ ಊಟ ಮಾಡುವ ಸಮಯ.
ನಾ ವಿಡಿಯೋ ಮಾಡಬೇಡ ನಾನು ದನ ಥರ.
ಏಯ್ ಚಂದ ತಿಂತಿದ್ದಿ ಕ್ಯೂಟ್ ಕ್ಯೂಟಾಗಿ.
ಎಲ್ಲ ತಿಂದಾಕ್ಬಿಟ್ಟು ಇನ್ನೂ ಹಾಕಿ ಹಾಕ್ಸೋದೊಳೆ.
ಏಯ್ ಹಂಗೆಲ್ಲ ಮಾತಾಡ್ಬಾರ್ದು ಕಣಲೇ, ಬಿಡತ್ತೆ ಸಾಕು.
ಏನಿಲ್ಲ.
ಒನ್ಸ್ ಫಾರ್ ಗೂಳಿಯನ್ನು.
ಗುಳಿ ಯಾಕೆ
ಅವನ ಹೆಸರು ಗೂಳಿ ಅಂತ, ಗೂಳಿ ಅಂತ ಅವನ ಹೆಸರು.
ಉತ್ತರ ಗುಳಿ ಅಂತ ತರುಣ್ ಅಂತ.
ಗೂಳಿ ಅಂತ ಯಾರು ಕಟ್ಟಿದ್ದು ಕೇಳು?
ಯಾಕೆ?
ನಾನೇ ಗೂಳಿ ಅಂತ ಕಟ್ಟಿದ್ದ ಅವನ್ನ. ಚೆನ್ನಾಗೈತಾನೆ ಅಮ್ಮ? ಯಾಕೆ
ಲೋ, ನನ್ಗೆ ಗೋಲ್ಡ್ ಹಾಕೊಂಡಾಗ ಸಿಗೋ ಗ್ಲೋನೇ ಬೇರೆ ಅಲ್ವಾ?
ಗೈಸ್? ಇದು ನಿತ್ಯ ಮತ್ತೆ ಇಸ್ರರು ಕಾರ್ ಎತ್ಕೊಂಡು ಎಲ್ಲೋ ಗೈಸ್ ಎಲ್ಲಿದ್ದಾರ ಕಾಣೆ, ಅದೆಲ್ಲೋ ಒಂದು ದಾರಿ ತಪ್ಪುಟ್ಟಿವಿ, ಲೊಕೇಶನ್ ಕಳ್ಸು ಅಂತಾನೆ. ಇಸ್ರಾರ್ ಫೋನಲ್ಲಿ ಕರೆನ್ಸಿ ಇಲ್ಲ, ನಿತ್ಯನ್ ಫೋನ್ ಇಲ್ಲೇ ಬಿಟ್ಬಿಟ್ಟು ಹೋಗೋಳೆ. ಅದೇನ್ ಮಾಡ್ತಾರೋ ಹೆಂಗ್ ಬರ್ತಾರೋ. ಹಬ್ಬ ಸಂಜೆ ಬಂದ್ರು ಹೆಂಗ್ ಕುತ್ಕೋಬೇಕು ಲೇ ನನ್ ಮಗನೇ, ನಿಧಾನ ಮಾಡಲೇ. ಯಾಕ್ಲಾ ಹಿಂಗ್ ಅಯ್ಯೋ ಅನ್ಸಿರಿ ನಮ್ನ? ಅಯ್ಯೋ ಅಯ್ಯೋ, ನಿಂಗೆಂತ ಬೇಜಾರಾಯ್ತಾ ಉಂಟಾ ನಿಂತ?
ಫೋನ್ ಅಲ್ಲಿದೆ, ನನ್ನ ಫೋನಲ್ಲಿ.
ಯಾರ ಫೋನ್ ಅಲ್ಲಿದೆ? ಅಲ್ಲ, ನಿಂಗೆಂತ ಬೇಜಾರಾಯ್ತಾ ಉಂಟಿಂಟ?
ನಂಗೆ ತುಂಬಾ ಬೇಜಾರಾಯ್ತಂತ ಸೈಡ್ ಬನ್ನಿ.
ಇವಾಗ ಬನ್ನಿ ಎಳ್ನೀರ್ ಕುಡಿಯಕ್ ಹೋಗವ. ನಿತ್ಯ ಅವರೇ, ನೀವು ಇಲ್ಲಿ ಈ ತರ ಹೊಲಗಳಲ್ಲೆಲ್ಲ ಓಡಾಡಿದೀರಾ?
ಮತ್ತೆ ನಾನು ನೋಡುವಾಗ ಗೊತ್ತಾಯ್ತಿಲ್ವಾ ಹೆಂಗ್ ಹೋಯ್ತಿದ್ದೀನಿ ಅಂತ. ಗುಳಿ ಅಂತ ಹೆಸರು.
ಮಸ ಒಂದ್ ತಾರನೆ ಉದುರಿಸು, ಕುಡಿತಾರೆ ಚೆನ್ನಾಗಿ. ನಿಂಗೆ ಎಷ್ಟ್ ಬೇಕು ನಿತ್ಯ ಅವರೇ? ಮಚ್ಚ ನಿಂಗೆ ಎಷ್ಟ್ ಬೇಕು?
ನಾಲ್ಕು.
ನಿಂಗೆ ನಿಮ್ಗೆ ಒಂದ್ ಸಾಕಲೇ ಬಿಡು.
ಒಂದು ಸಾಕು.
ಲವ್ ಮಚ್ಚ, ಒಂದು ಎರಡು ಮೂರು ನಾಲ್ಕು ಆರು
ಏಯ್
ಅದು ಹಣ್ಣೆ, ಅದು ಹಣ್ಣೆ ಆಗಿರೋದಿಲ್ಲ, ಅದು ಹಣ್ಣೆ ಆಗಿರೋದಿಲ್ಲ.
ಏಳು. ಆ
ಹಾ,
ಹಣ್ಣು
ಅಂದ್ರೆ ನೀರು ನೀರು
ಎಳ್ನೀರ್ ಹಣ್ಣು ಆಗಿಲ್ಲ ಗೈಸ್, ಎಳ್ನೀರ್ಗಳು.
ಅಂದ್ರೆ ಮಂಡ ಕರಿ ಮಾಡಬೇಡ, ಆ ಥರ ನೀರು ಬಂದಿರಲ್ಲ ಅಂತ ಅಂದಿರೋದು ನಾನು. ತೆಗೀರಿ ಅಣ್ಣ ಒಂದು. ಸುಮ್ಮನೆ ರೋಸ್ಟ್ ಮಾಡಕ್ಕೆ ಯಾರು ಸಿಕ್ಕಿಲ್ಲ, ನನ್ನ ಬಲಿಗೆ ಮಾಡೋದು.
ಅಯ್ಯ, ಇದು ಸ್ಟೈಲ್ ಹಂಗೆ ಕುಡಿತೀಯಾ?
ಸ್ಟ್ರಾ ಇಲ್ಲ ಅಂದ್ರೆ ಕುಡಿತೀರಾ?
ಸ್ಟ್ರಾಬೆರಿ ಇಲ್ಲ ನಿನಗೆ.
ಸ್ಟ್ರಾ ಬೇಕಾ? ಗುಳಿ ಮೂರ ಸ್ಟ್ರಾ ಎಲ್ಲ ಸಿಗ್ತದೆ ಮಗ.
ಹ್ಮ್.
ಏರ್ಸು ಮಚ್ಚ. I I I ಗೈಸ್, ನಿತ್ಯ ಅವ್ರಿಗೆ ಕೆಲ್ಸ ಇಲ್ದಂತ ಇದನ್ನು ಬೇರೆ ಹಿಡ್ಕೊ ಬಂದವ್ರೆ. ಅದ್ ಏನಕ್ಕೆ ಹಿಡ್ಕೊ ಬರೋದು?
ನೀ ಎಂತ ನನ್ ವಿಡಿಯೋ ಮಾಡ್ತಿರೋದಾ?
ಏ ಗೂಬೆ. ಗೈಸ್, ಅಪ್ಪಿ ಬರಲ್ಲ ಅಂದ್ಲು, ಹುಡಿಕ ಬಂದ್ಬಿಟ್ಟವಳೆ ನನ್ನ. ಯಾಕೆ ಹುಡಿಕ ಬಂದೆ?
ನಿನ್ನ ಹುಡುಕ ಬಂದಿದ್ದಲ್ಲ ನಾನು, ಈ ಅಕ್ಕನ ಮಾತಾಡ್ಸೋದ ಅಂತ ಬಂದೆ.
ಏನ್ ಹಿಂಗ್ ಬೆಳ್ಳಗಾಗ್ಬಿಟ್ಟಿದ್ಯಾ ಪೌಡ್ರ್ ಗಿಡ್ರ್ ಹಾಕೊಂಡು? ಪ್ರಮೋಷನ್ಗೆ ಅಂತ ಹಾಕ್ಸಿದ್ದು, ಇನ್ನೂ ಹಂಗೆ ಅದ. ಮತ್ತೆ ಬೈಲಿ ಒಂದ್ ತಮ್ಮನೇಲಿ ಒಂದ್ ಫೋಟೋ ತೆಗಿಬಾ.
ನಿನ್ನ ಫೇಸ್ ನೋಡ್ಬೇಡ ನೀನು.
ಆನ್ ಮಾಡಿದ್ದೀನಿ ವಿಡಿಯೋ, ಆನಲ್ಲೇ ಇದೆ.
ಕುತ್ಕೊಂಡು ಕುತ್ಕೊಂಡಿದ್ದಾನೆ.
ಹೇಳಿ ಮಚ್ಚ.
ಮಚ್ಚ ಆರಿಸ್ಬಿಡ ಮಚ್ಚ, ಆರ್ತೈತೆ. ಕೂತ್ಕೊ ನೀವೇ.
ಗೂಳಿ ಅಂತ ಸುಮ್ ಸುಮ್ನೆ ಕರೆಯಲಕ್ಕಲ್ಲ ನೀನು. ಮುಂದೆಯಿಂದ ಹೊಡೆದೋಗಿದ್ರೆ ಗಂಜಿ ತಗೊಡ್ತಾವನೆ ನಮ್ ಗೂಳಿ. ಬನ್ನಿ ಇವಾಗ ನಮ್ಮ ಮಾವನ ಆಸ್ಪತ್ರೆ ಕರ್ಕೊ ಹೋಗವ. ಉಗ್ಗೇತಿ ಉಗ್ಗೇತಿ ಇನ್ನು ಥೂ ಮನ ಥೂ ಗುಳಿ ಮುದ ಅವ್ರ ಅಮ್ಮನ್ ಕೆಲ್ಸವನ್ನ ಇಟ್ಕೊ, ಹಸ ಇಟ್ಕೊ ಬರಕ್ಕೆ.
ಏನ್ ಹೇಳಿದ್ದು?
ಈಗ ಏನಾಯ್ತಾ?
ಹ್ಮ್ ಒನ್ ಟೂ ತ್ರೀ ಟೆಲ್
ಹ್ಮ್ ಇವಾಗೆಲ್ಲ ಹೋಗ್ಬಿಟ್ಟು ಹೇಳೋದು.
ಬಾಪಾ ಹೋಗ, ನಾನು
ಇವ್ರಿಗೆ ಹೇಳ್ಬೋದಿತ್ತಲ್ಲ.
ಅವರಲ್ಲ,
ಹಾ
ನೀ ಎಂತ ಜನ ಹೇಳು, ಇಬ್ರು ಗೊತ್ತಿಗೆಲ್ಲ.
ಅವ್ರು ಕೊಟ್ಟಿದ್ದಲ್ಲ ಅಮ್ಮಂಗೆ. ಅಮ್ಮ
ಗೈಸ್, ಊಟ ಚೆನ್ನಾಗಿತ್ತು, ಬರ್ತೀವಿ ಆಂಟಿ ಅಂತ ಹೇಳ್ಬಿಟ್ಟು ಬರಕ್ ಹೋಯ್ತವ್ರೆ ಸಭ್ಯಸ್ಥೆ ತರ. ಹ್ಮ್ ಹೇಳ್ಬಿಡಿ.
ಅದೇ ಊಟ ಚಂದ ಇತ್ತು ಆಂಟಿ.
ಚೆನ್ನಾಗೈತಂತೆ, thanks aunty ತುಂಬಾ.
ಹಾ thanks.
ಹಾ ಇಷ್ಟೇ ಒಂದು ಮನೆ ಹೇಳ್ತಾನೆ ಹೇಳು.
ಇನ್ನು ಸ್ವಲ್ಪ thanks ಹೇಳಿ. ಹೇಳ ಇಸ್ರಾರು, thanks ಹೇಳಿ.
ಹಾ thanks.
ಚೆನ್ನಾಗಿತ್ತು ಆದ್ರೂ ಇದು ಮಾಡಿದ್ರಲ್ಲ ಏನದು, ಹಾ ಬಜ್ಜಿ ಸಖತ್ತಾಗಿತ್ತು.
ಹಾ ಬಜ್ಜಿ.
ಗೈಸ್, ಇವಾಗ ನಮ್ಮ ಅವನ ಆಸ್ಪತ್ರೆ ತೋರ್ಸಕ್ಕೆ ಅವ್ರ ಮಗಳು, ಅವ್ರ ಮಿಸ್ಸಸ್. ಆಮೇಲೆ ನೀವ್ ಯಾಕೆ ಬರ್ತಿದ್ದೀರಾ?
ನಾನು ಶಟಪ್.
ನೀವು ಮಗಳು ತರನಾ? ಹೌದು. ಇಲ್ಲ, ಇದು ಗುದ್ದಲ ತಾನೆ ಗುಳಿ. ಏನ ಗೂಳಿಯಾಗಿ ಹಿಂಗ್ ಭಯ ಪಡ್ತಿದೆ? ಅದ್ ಎಂತ ಗೂಳಿಗಳು ಸಾಕಿದೆಯಲ್ಲ, ಗೂಳಿ ಅಂದ್ರೆ ಗುದ್ದಬೇಕು ಬಾಗುಳಿ. ಲೋ ಕೊಂಬೆನ್ ಇಷ್ಟಪ್ಪ ನೀನ್ ಹಿಂಗ್ ಗುಳಿ. ಲೇ ಮಗನೇ ಸುಮ್ನಿರೋ. ಅದು ಬಾ. ಏ ಏನಪ್ಪಿ ನಿತ್ಯ ಒಬ್ರು ಜೊತೆ ಜೊತೆ ಕೂತ್ಕೊಬಿಟ್ಟಿದ್ದೀರಿ. Appi meets Nithya, Nithya meets Appi. ಏನಾದ್ರು ಮಾತಾಡಿ ಇಬ್ರು ಕಷ್ಟ ಸಕನ. ನೀನಾದ್ರೂ ಮಾತಾಡ್ಸಿ ಮಚ್ಚ. ಮಾವ ಏನಾದ್ರು ಮಾತಾಡ್ಸು. ಇದು ನಿತ್ಯನ್ ಮಾತಾಡ್ಸ್ತಾವ?
ಮಾತಾಡ್ಸ್ತಿ ಕಣಪ್ಪ ಬಂದಿಟ್ಟಿಗೆ.
ಹಾ ತಾಯಿ ಈಗ ಬಂದ್ಯವಾ? ಹುಷಾರ ಮಾವ, ಬಾಯ್ ಬಾಯ್. ಹುಷಾರ. ನಮ್ಮ ಅಜ್ಜಿ ಮನೆಗ್ ಬಂದ ಇಲ್ಲ ಅತ್ತೆ ಬರ್ತೀವಿ.
ಏ
ಏ ಬೇಡ ಬೇಡ, ಬಾಯ್ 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 ಬಾಯ್.
ಊಟ ಮಾಡ್ಕೊಂಡು
ಹುಷಾರ್ ಮಾವ, ನಿಧಾನ ಕೇಳಿರಿ. ಏನ ಅಯ್ಯ ನಿನ್ ದೆವ್ವ ಕಣ ಕಾಣಿಸ್ತಿಲ್ಲ ಅಲ್ಲ.
ಊಟ ಮಾಡ್ಕೋಗ್ಲಿ.
ಉಸಿ ಉಡ್ಬೇಕಾರೆ ಉಸಿ ಚೆನ್ನಾಗಾರ ಉಡ್ಬೇಕ್ ತಾನೆ. ಹಿಂಗ್ ನೈಟ್ ನೈಟ್ ಹೊತ್ತಲ್ಲಿ ಏನಕ್ ಬಂದಂಗ ಹಿಂಗ ಅಯ್ಯೋ ಅನ್ಸಿ ಏನಕ್ ಹಿಂಗ್ ಎದುರಿಸಿ ನಂಗೆ?
ಏ ಸುಮ್ನೆ ಮಾತಾಡಕ್ ಬಿಡು, ಒಂದ್ ನಿಮಿಷ ಮಾತಾಡಕ್ ಬಿಡು.
ಏನಾರು ತಪ್ಪ ಏನಾರು ತಪ್ಪು ಮಾಡಿದ್ದೆ ನಾನು? ಏನ್ ತಪ್ಪು ಮಾಡಿದಿ ನಿಂಗೆ?
ನಿನ್ನಷ್ಟು ಚೆನ್ನಾಗ್ ಹುಟ್ಟಿ, ನನ್ನಷ್ಟು ನೀ ಚೆನ್ನಾಗ್ ಹುಟ್ಟಿಲ್ಲ ಆಯ್ತಾ? ಹಾ, ನಿನ್ಕಿಂತ ನಾನೇ ಚೆನ್ನಾಗಿ.
ಕಾಮಿಡಿ ಚೆನ್ನಾಗ್ ಮಾಡ್ದೆ ಬಿಡು.
ಏನ್ ಹೇಳ್ಬೇಕು ಅನ್ಕೊಂಡಿದ್ ಹೇಳಕ್ ಅಲ್ವಾ? ಕ್ಯಾಮ್ರಾ ನೋಡ್ತಿದಂಗೆ ಪ್ಯಾನಿಕ್ ಆಗ್ಬಿಟ್ಲು. ವ್ಲಾಗ್ ಮಾಡೋದು ಈಸಿ ಅಲ್ಲ, ಕ್ಯಾಮ್ರಾ ನೋಡ್ತಿದಂಗೆ ಅಯ್ಯ್ ಏನೋ ಅಂತ ಅನ್ಸುತ್ತೆ ಅಷ್ಟೇ. ಬಾಯ್ ಬಾಯ್. ಅದೇ ಬಾಯ್ ಮಾವ, ಬಾಯ್ ಬಾಯ್. ಇಲ್ಲ ಇಲ್ಲ ಬೇಡ ಬೇಡ. ಅಯ್ ಶಶಿಕಲಾ
ಇನ್ನೊಸಿ ಜೋರಾಗಿ ಊರ್ಗೆ ಕೇಳಂಗ ಗುಜ್ಗಂಡ್ ಕುರ್ಕೆ.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬ
ಶರತ್ ಡ್ಯಾಡಿ ಎಂತ ಕುಳ್ಳಿ ಇರ್ಬೇಕು ನೀನು. ತದದು ಮಾವ, ತದದು ಮಾವ.
ನಿದ್ದೆಗಣ್ಣಿನಲ್ಲೇ ಇಡೀ ಭೂಮಿ ಬೆಳಗಿದ.
ಮಟ್ಟಕ್ಕೆ ಆಗೋಯ್ತು ಮಾವ.
ಯಾರೇನೋ ದೇವಸ್ಥಾನಕ್ಕೆ ಗಿಸ್ಥಾನಕ್ಕೆ ಹೋಗಿದ್ ಬಂದ್ಬಿಟ್ಟು.
ಹಾ, ನೀನು ಒಬ್ಬರೇ ನೀನು ಎಲ್ಲ ಇಸ್ಕೊಂಡ್ ಬಸೇಶ್ವರ ಹೋಗ್ತೀನಿ ಹೋಗ್ತದೆ ಬಂದ ಮಾಡ್ತೀನಿ ಸಖತ್
ಯಾವ ದೇವಸ್ಥಾನಕ್ಕೆ ಹೋಗಿದೆ? ಅಕ್ಕ ಓ, ಇವತ್ತು ನಮ್ಮಟ್ಟಿಗೆ ಕಾರ್ತಿಕೆ ದಿವ್ಸಿದ್ದು.
ಕೆಲಸ ಚಂದ ಮಾಡ್ತೀನಿ.
ಗೈಸ್, ನಾವು ಮುಂಚೆ ಎಲ್ಲ ಮನ್ ಮನೆಗೆ ಒಂದೊಂದ್ ಕಾರ್ತಿಕೆ ದಿವ್ಸ ಪ್ರಸಾದ ಕೊಡ್ತವ್ರೆ ಅಂತ ಅನ್ಬಿಟ್ಟು ಓಡೋಗ್ಬಿಡೋದು. ಏನ ಮಗ್ಲೇ, ಎಂತ ಮಾಡ್ತಿದ್ಯಾ ಚಿನಿ? ಗೈಸ್, ನಮ್ಮ ಕ್ಯೂಟ್ ಫ್ಯಾಮಿಲಿ ನೋಡಿ. ಏನ ಏನ್ ನೋಡ್ತಿದ್ದೀರಪ್ಪ? ನೀನೇನ ನೋಡ್ತಿದ್ಯಾ?
ಪಾಪ ನೋಡ್ತಾಳೆ ವಿಡಿಯೋ ಕಾಲಲ್ಲಿ.
ಯಾವ ಪಾಪ ಅದು? ಓಹೋ, ಹಾಯ್ ಮೊಲೆ.
ಬಡಿಯದ
ಯಾಕೆ?
ನೋಡ, ಆಯ್ತು, ಕಿರ್ಚ್ಬೇಡ.
ವಾ, ಏ ನೀನ್ ಯಾಕೆ ಹೆಂಗ್ ಆಡ್ತಿದ್ಯಾ? ಬಾ, ಕಿಂಡರ್ ಜೊತೆ ಕೊಡ್ತೀನಿ ನಿಂಗೆ. ಬಾ ಬಾ, ಕಿಂಡರ್ ಜೊತೆ ಕೊಡ್ತೀನಿ. ಗೈಸ್, ನಮ್ಮ ಡ್ಯಾಡಿ ಅವರು ಟಿವಿ ನೋಡ್ತವ್ರೆ.
ಇಲ್ಲ, ಏನು ಇಲ್ಲ, ಎಲ್ಲ ನೀನೇ ಹೇಳ್ಬೇಕು.
ಯಾಪ ಸಮಾಚಾರ? ಯಾಪ ಸಮಾಚಾರ? ಗೈಸ್, ನಮ್ಮ ಅಪ್ಪನ ತಲೆ ನೋಡ್ತಿದ್ರೆ ಶೂಟ್ ಮಾಡ್ಬೇಕು ಅನ್ಸ್ತಾ ಇದೆ. ಅಪ್ಪ ಶೂಟ್ ಮಾಡ್ಲಾ? ಅಪ್ಪ
ಒಳ್ಳೆ ಕೆಲಸ ಮಾಡೋ ಸೂಟ್ ಮಾಡ್ಬಿಟ್ರ ಮುಗ್ದೆ ಹೋಯ್ತಲ್ಲ,
ಯಾಕ ಅಪ್ಪ, ನೀ ಯಾಕಪ್ಪ ಇಷ್ಟೊಂದು ಎಮೋಷನಲ್ ಆಗಿ ಮಾತಾಡ್ತಿದ್ಯಾ?
ಪ್ರಪಂಚದ ಜ್ಞಾನವೇ ಮುಗ್ದೋಯ್ತಲ್ಲ. ಒಳ್ಳೆ ಕೆಲಸ
ಅಪ್ಪ ಏನ್ ಈ ತರ? ಅಪ್ಪ ನೀನ್ ಯಾಕಪ್ಪ ಹಿಂಗ್ ಮಾತಾಡ್ತಿದ್ಯಾ? ನಾವೇನಾರು ಹಿಂಗ್ ಮಾತಾಡಿದ್ರೆ ಏಡಿ ಅಂತ ಬೈತಿದ್ಯಾ ನೀನು ಈ ತರ ಎಲ್ಲ?
ಇದನ್ನ ಗನ್ನಾಕ್ ಸುಡ್ತೀನಿ ಅಂದ್ರ ಒಳ್ಳೆ ಕೆಲಸನೇ ಅಲ್ವಾ?
ಅಲ್ಲ, ಏನಕ್ ಸಹಾಯ ಮಾತಾಡ್ತೀಯ ಅಂತ ನೀನು?
ಭದ್ರಾಚಾರ ಸೋಮದವಿ
ಸರಿ, ಸೌಂಡ್ ಕಮ್ಮಿ ಕೊಡು. ಜನ ನಿನ್ ಕೇಳಾರ ಇಲ್ಲ ನಿನ್ ಟಿವಿ ಸೌಂಡ್ ಕೇಳಾರ? ಏ ಮೌಲ್ಯ, ನಿನ್ನ ಏನ್ ಕುಳಿ ಮೌಲ್ಯ ಅಲ್ಲಿ ಅಲ್ಲಿ ಇಷ್ಟೇ ಇಷ್ಟೇ ಇಷ್ಟೊಳ ಎಡೆ ಎಡಡಿ. ಅಲ್ಲ ಕಣಪ್ಪ, ಯಾಕಪ್ಪ ಆ ತರ ಮಾತಾಡೋದು?
ನಾನೇನು ಹುಡ್ಕೊಂಡು ಇಟ್ಕೊಂಡಿಲ್ಲ ಸಹಾಯ ಮಾತಾಡಕ.
ಇರಪ್ಪ, ಹಿಂಗ ಯಾರ ಗನ್ನಿಟ್ರೆ ನಿಂಗೆ ಇರಪ್ಪ ಒಂದ್ ನಿಮಿಷ.
ನೀ ಗನ್ನಿಡಿತ್ನಿ ಅಂದ್ಯಲ್ಲ, ಅದಕ್ಕೆ ಹೇಳುತ್ತ
ಇವಾಗ ಒಂದ್ ಸನ್ನಿವೇಶನ್ ಬಂದಿರುತ್ತೆ, ಒಂದು ಸಿಚುವೇಶನ್ ಬಂದಿರುತ್ತೆ, ಯಾರ ನಿನ್ ತಲೆಗೆ ಹಿಂಗ್ ಗನ್ನಿಟ್ಟಿರ್ತಾರೆ.
ಎದುರ್ಕೊಳ್ಳಲ್ಲ ಕಂಬಿಡು.
ಏನಪ್ಪ ಜನ ಸಮಾಚಾರ? ಎರಡ್ ದಿವ್ಸದಿಂದ ಕಂಡೇ ಇಲ್ಲ. ಆ ಮೆಗ ಹೊಡಿ ಅವನ್ಗೆ, ಅಪ್ಪ ಜನ ಹೊಡೀರಿ. ಏನಕ್ಕೆ ಮಾಡಿದ್ಯಾ? ಹೆಂಗಂತದಳು ಚಿನ್ನ, ಏನಕ್ಕೆ ಬಂದಿರೋದು ಕೇಳ. ಈ ಈ ಅಲ್ಲಿ ಮೋಟ್ ಕಾಲ್ ಬಿಟ್ಕೊಂಡು ಏನಪ್ಪ ಜನ ಸಮಾಚಾರ?
ಏನಿಲ್ಲ.
ಅಲ್ಲ, ನಂಗೆ ಅವಾಜ್ ಆಗ್ತೀಯ, ನಮ್ಮ ಪಾಪಗೆ ಅವಾಜ್ ಹಾಕಕ್ಕಾಗಲ್ಲ ನೋಡು. ಚಿನ್ನ ಮಗಳೇ ಬಾ, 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 ಕಿನ್ನರ್ಜೆ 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 ತಗೊಡ್ತೀನಿ ಬಾ, ಕಿನ್ನರ್ಜೆ ಅಂತ ತಗೋಣ ಮರಕಣ ಹಿಡ್ಕೊಂಡು ಹೇಳು.
ಇರು.
ಅಪ್ಪ ಜನ ಯಾಕೆ ನಾರ್ಮಲ್ ಆಗಿದೀಯ ನೀನು? What the situation, what the fine, our you double eight four five?
ಅದೇನೋ ಇಂಗ್ಲೀಷಲ್ಲಿ ಕೊಚ್ಚು ಬೇಡ, ಕನ್ನಡದಲ್ಲಿ ಕೊಚ್ಚು.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಏನಕ್ಕೆ ಇವಾಗ ಇಷ್ಟು ನಾರ್ಮಲ್ ಆಗಿದೆಯಾ? ನನ್ಗೆ ಅದೇ ಒಂದು ಟೆನ್ಷನ್ ಐತೆ ಇರೋದು ಗೈಸ್. ನಂಗೆ ಈ ಭೂಕಂಪ ಭೂಕಂಪ ಆಯ್ತದೆ ಅಂತ ಅನ್ಬಿಟ್ಟು ಟಿವಿ ನ್ಯೂಸ್ ಚಾನಲ್ ಅವ್ರು ಹೇಳ್ದಾಗ್ಲೂ ಇಷ್ಟು ಗಾಬರಿ ಆಗಿ ಗಾಬರಿ ಆಗಿರ್ಲಿಲ್ಲ, ಅಷ್ಟು ಗಾಬರಿ ಆಯ್ತದೆ.
ಟೆನ್ಷನ್ ಆದ್ರೆ ನಾನೇ
ಅಪ್ಪ ಜನ ಇವತ್ತು ಕುಡಿದೆ ಬಂದ್ಬಿಟ್ಟು ಕುಡಿದೆ ಬಂದಿರೋದಕ್ಕೆ ನೀವು ಅಲ್ಲ, ನಮ್ಮಮ್ಮ ಬತ್ತಾಲಿಯಿಂದ.
ನನ್ಗೆ ಅದಕ್ಕೆ ಭೂಕಂಪ ಅದು ನಿಜಾಲು ಕುಡಿದಂತೆ ಬಂದಿದೆ ಅಂತ ಅವಳ.
ಅಪ್ಪ ಜನ ಪ್ಯಾನಿಕ್ ಆಗ್ಬಿಟ್ಟಲ್ಲ ಯಾಕೆ?
ಸೊ ಹೋಗಪ್ಪ, ಅಮ್ಮ ಬೈತ.
ನಂದ ಅಪ್ಪ ಜನದ ಸೀಕ್ರೆಟ್ ನೀನ್ ಯಾಕಮ್ಮ ಕೆಲ್ಸಗಳಕ್ ಬಂದಿದೆ ಕದ್ ಕದ? ಅಯ್ಯ ಅಣ್ಣ ಯಾಕಣ ಬರ್ಲಾ?
ಏಯ್ ಮಾಜಾಕ ಬರ್ತಾಳೆ, ಕರ್ಕೋಗಿ ಭಾನುವಾರ.
ಏ ಬಾ ಸರಿ, ಮಾಧವ ಯಾಕನ ಬರ್ಲಿ, ನೀನು ಬಾ.
ಏಯ್
ಯೋ ಮನ್ಸ, ಇವಾಗ ಏನು ಮನ್ಸ? ಸರಿ ನಂಗೋಸ್ಕರ ನಂಗೋಸ್ಕರ ಯೋ ನನ್ ನನ್ ನೀನ್ ನನ್ ಫ್ರೆಂಡು ತಾನೆ ಇರೋ.
ನನ್ ಏ ಯಾವ ಯಾವ ಫ್ರೆಂಡ ನನ್?
ಯೋ
ನಾನು ನೀನು ಒಂದು ವಯಸ್ಸವ್ರಲ್ಲ.
ಕ್ಲಾಸ್ಮೇಟ್ ತಾನೆ ನಾನು ನೀನು, ನಮ್ಮ ಅಪ್ಪನ ಬರ್ತಿದ್ದೆ ಬಾ.
ಅಪ್ಪನ ಬಂದ್ರೆ ಪರವಾಗಿಲ್ಲ, ಭಾನುವಾರ ಮಾದೇವಕ್ಕನ ರಜೆ ಇರುತ್ತ.
ಓಕೆ
ಸೋಮವಾರ ಬರೋದು ನಾವು, ಸೋಮವಾರ ಇಲ್ಲಿ ರಜಾ ಹಾಕ್ಳವಳು ಬರಲ್ಲ ಅವಳು ರಜಾ ಹಾಕಲ್ಲ.
ಸೊ ಒಂದಿನ ಹಾಕಿದ್ರೆ ಏನೂ ಆಗಲ್ಲ, ಹೋಗ್ತಾಯಿ.
ಅಣ್ಣ, ಹಾಕಲ್ಲ ಕಣಂತೆ ಬಾ ನೀನ್ ಸುಮ್ನೆ. ಗೈಸ್ ಅಪ್ಪ ಜನನ್ ಬಾ ಅಂದ್ರೆ ನಾನು ಮಿಸ್ಸಸ್ ಕಳಿಸ್ತೀನಿ ಅಂತ ಹೇಳ್ತಾ ಇರೋದು. ಕುಳಿ ಮುಳ್ಳಿ ಏ ಬರ್ಬೇಕು ಅಣ್ಣ ಸೀರಿಯಸ್ ಆಗಿ, ಭಾನುವಾರ ಸೋಮವಾರ. ಓಕೆ
ಅದೇನು ವಿಕ್ಕಿ ಕರೀತಾರ ಬಾ.
ಅಲ್ಲ ಏನ್ ಮಾಡ್ತೀಯ ನಂಗೆ?
ಕೊಡು.
ಏನ್ನ ಫೋನ್ ಕೊಟ್ಬಿಟ್ಟು ಏನ್ ಏನ
ಫೋನ್ ಕೊಡು. ಫೋನ್ ಬರ.
ಫೋನ್ ಹೊಡ್ದಾಕ ಯಾ ಹೊಡ್ದಾಕ ಆಯ್ತು ತಗೋ, ಹೊಡ್ದಾಕ ಫೋನ್. ಮೇವು ಮುದ್ದೆ ಸಾಂಬಾರು. ಅಕ್ಕ ಐನೂರು ರೂಪಾಯಿ ಚೇಂಜ್. ಗೈಸ್ ಅಪ್ಪ ಜನ ಫುಲ್ ಸ್ಟಡಿಯಾಗಿ ಬಂದ್ಬಿಟ್ಟದೆ. ಏ ಮನ್ಸ ಅಯ್
ಏನ್ರಿ ಇಂಗ್ಲೀಷಲ್ಲ ಅಂತ ನಿನಗೆ ಗೊತ್ತಿಲ್ಲ.
ನನಗೂ ಗೊತ್ತಿಲ್ಲ ನೋಡಿ ಬಾಬಾ ಹೆಂಗೆ ಅಪ್ಪ ಜನ. ಯಾ ಮನ್ಸ, ನಂಗೂ ನಿಂಗೂ ಸುಮ್ನೆ ಯಾಕೆ ಜಗಳ ಎಲ್ಲ ನಡೆದೈತದೆ? ಸುಮ್ ಮನಿ ಮನಿ ಕಣ ಅಪ್ಪ ಜನ.
ಹಾಂ, ಏನು ಇವಾಗ ಯಾಕೆ ಮನೆಗಳ ನಾನು ಇಲ್ಲೇ ಪಾತ್ತೀನಿ, ಏನು ಮಾಡ್ತೀಯ?
ಗುಡ್ ನೈಟ್ ಅಣ್ಣ. ಎಲ್ಪಾಸಿಯ ಏನ್ ಮಾಡಕ್ಕಾಗಲ್ಲಪ್ಪ ನಿಂಗೆ.
ನಮಗೆ ಬೇಕಾದಷ್ಟು ಸ್ಥಳಗಳವ, ಪಾತ್ತೀವಿ. ಅಮ್ಮನದ.
ಓಕೆ ಅಣ್ಣ, ಗುಡ್ ನೈಟ್ ಅಣ್ಣ, ಬಾಯ್. ಮತ್ತೆ ಗೈಸ್ ಇವತ್ತು ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ನನ್ಗೆ, ವಿಡಿಯೋ ಇಷ್ಟ ಆಗಿದ್ರೆ ಒಂದೊಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲೋಪರ್ ನನ್ನ ಮಗ ವಿಜಿ ನೋಡಿ ಹೆಂಗ್ ಬಿದ್ದವನೆ, ಈ ಕಡೆ ನಮ್ ಗೂಳಿ ಸಸಂಕ್ ಬಿದ್ದವ್ರೆ. ಆ ಲವ್ you ಜಾಸ್ತಿ, ಟಾಟಾ ಬಾಯ್ ಬಾಯ್. ಮತ್ತೆ ಗೈಸ್ ಡೈಲಿ ವ್ಲಾಗು ಇನ್ಮೇಲಿಂದ ಆ ಬೆಳಗ್ಗೆ ಬೆಳಗ್ಗೆ ಅಪ್ಲೋಡ್ ಮಾಡವ ಅಂತ ಒಂದು ಸಣ್ಣ ಯೋಚನೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಂದ್ರೆ ಬೆಳಗ್ಗೆ ಅಪ್ಲೋಡ್ ಮಾಡೋದು ಓಕೆನಾ, ಇಲ್ಲ ಮಾಮೂಲಿ ಮುಂಚೆ ಸಹ ಸಂಜೆ ಅಪ್ಲೋಡ್ ಮಾಡ್ತಿದ್ದೆ ನಾನು ಅದೇ ಬೆಸ್ಟಾ? ಕಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು. ಲವ್ you ಜಾಸ್ತಿ, ಟಾಟಾ ಬಾಯ್ ಬಾಯ್.